ರಾಷ್ಟ್ರ ಸಂಕಲ್ಪ ಸಮಿತಿ ಕರ್ನಾಟಕ ಮುಂಡರಗಿ ಇದರ ಆಶ್ರಯದೊಳಗೆ ಕಳೆದ ಬಾರಿ ಹಾವೇರಿ ಲೋಕಸಭಾ ಕ್ಷೇತ್ರ ಮತ್ತೊಮ್ಮೆ ಬಿ ಜೆ ಪಿ ಆಗಬೇಕು, ಮಗದೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಆಗಬೇಕು ಅಂತ ಹೇಳಿ ಮುಂಡರಗಿ ನಗರದಿಂದ ಕೋಟೆ ಭಾಗದ ಆಂಜನೇಯನ ದೇವಸ್ಥಾನದಿಂದ ಅಂಜನಾದ್ರಿ ಬೆಟ್ಟದವರೆಗೆ ಪಾದಯಾತ್ರೆ ನಾವು ಹೋಗಿದ್ವಿ. ಅದೇ ರೀತಿ ಎರಡನೇ ವರ್ಷ ಅಂದರೆ ಈ ವರ್ಷವೂ ಕೂಡ ಮುಂಡರಗಿ ನಗರದ ಕೋಟೆ ಭಾಗದ ಆಂಜನೇಯನ ದೇವಸ್ಥಾನದಿಂದ ಅಂಜನಾದ್ರಿ ಬೆಟ್ಟದವರೆಗೆ ಸ್ವಾಮಿ ವಿವೇಕಾನಂದರ ಜಯಂತಿ ನಿಮಿತ್ತವಾಗಿ ಸದ್ಭಾವನಾ ಪಾದಯಾತ್ರೆ ಅಂತ ಹೇಳಿ ನಾವು ಮಾಡ್ತಾ ಇದ್ದೇವೆ. ಅಳವಂಡಿಯಲ್ಲಿ ಮರುಳಾರಾಧ್ಯ ಸಿದ್ದೇಶ್ವರ ಶಿವಾಚಾರ್ಯ ಅವರ ಸಾನ್ನಿಧ್ಯದೊಳಗೆ ಒಂದು ಸಾರ್ವಜನಿಕ ಕಾರ್ಯ ಕಾರ್ಯಕ್ರಮ ಆಗ್ತದೆ ಮತ್ತು ಶಟಸ್ಥಲ ಬ್ರಹ್ಮಿ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಮೈನಳ್ಳಿ ಇವರಿಂದ ಅಂಜನಾದ್ರಿ ಬೆಟ್ಟದಲ್ಲಿ ಒಂದು ಧರ್ಮಸಭೆ ಕಾರ್ಯಕ್ರಮ ನಡೀತಾ ಇದೆ. ಈ ಒಟ್ಟು ಕಾರ್ಯಕ್ರಮ ಉದ್ದೇಶ ಇಷ್ಟೇ, ಇವತ್ತು ಹಿಂದೂ ಸನಾತನ ಧರ್ಮ ಉಳಿಬೇಕು, ಹಿಂದೂ ಸಮಾಜ ಒಗ್ಗಟ್ಟಾಗಬೇಕು ಅಂತೇಳಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ. ಯಾಕೆ ಇವತ್ತು ಹಿಂದೂ ಸಮಾಜ ಒಗ್ಗಟ್ಟಾಗಬೇಕು, ಯಾಕೆ ಹಿಂದೂ ಸಮಾಜ ಸಂಸ್ಕೃತಿ ಆಚಾರ ವಿಚಾರಗಳು ಉಳಿಬೇಕು ಅಂತಂದರೆ, ಇವತ್ತು ನಿಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ ಬಂಗಾಳದಲ್ಲಿ ಬಂಗಾಳದಲ್ಲಿ ನಡೀತಕ್ಕಂಥ ಘಟನೆಗಳನ್ನು ನೋಡಿದರೆ ಇವತ್ತು ಹಿಂದೂ ಸಮಾಜ ಎಷ್ಟು ಜಾಗೃತರಾಗಬೇಕು ಅಂತಕ್ಕಂಥದ್ದು ಒಂದು ಉದಾಹರಣೆನ ಅಷ್ಟೇ. ಅಂದರೆ ಇವತ್ತು ಪಾಕಿಸ್ತಾನದೊಳಗೆ ಹಿಂದೂ ಸಮಾಜ ಸ್ಥಿತಿಗತಿ ಏನಾಗ್ಯದ, ಇವತ್ತು ಅದೇ ಪಾಕಿಸ್ತಾನ ಮುಸಲ್ಮಾನರು ಅಂದರೆ ಭಾರತೀಯ ಮುಸಲ್ಮಾನರು ಕೂಡ ಅದಾರ, ಅದರೊಳಗೆ ಪಾಕಿಸ್ತಾನ ಮನಸ್ಥಿತಿ ಹೊಂದಿರತಕ್ಕಂಥ ಮುಸಲ್ಮಾನರು ಕೂಡ ಅದಾರ. ಇವತ್ತು ಭಾರತದಲ್ಲಿರ್ತಕ್ಕಂಥ ಮುಸಲ್ಮಾನರ ಪರಿಸ್ಥಿತಿ ಹೆಂಗೈತಿ, ಅದೇ ಪಾಕಿಸ್ತಾನ ಇವತ್ತು ಬಾಂಗ್ಲಾ ಇತರೆ ದೇಶದೊಳಗೆ ಹಿಂದೂಗಳ ಪರಿಸ್ಥಿತಿ ಏನೈತಿ, ಇಷ್ಟು ಆತ್ಮಾವಲೋಕನ ಮಾಡಿಕೊಂಡ್ರೆ ಸಾಕು, ಹಿಂದೂ ಸಮಾಜ ಗಟ್ಟಿಯಾಗದೇ ಇದ್ದರೆ ಪರಿಸ್ಥಿತಿ ಮುಂಬರೋ ದಿನಗಳು ಏನಾಗುತ್ತೆ ಅಂತ ಹೇಳಿ ಅದಕ್ಕೆ ನಾವೆಲ್ಲರೂ ಜಾಗೃತ ಆಗಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಪಾದಯಾತ್ರೆಯನ್ನು ನಾವು ಜನವರಿ ಹನ್ನೆರಡು, ಇದೇ ಜನವರಿ ಹನ್ನೆರಡನೇ ತಾರೀಕು ಸ್ವಾಮಿ ವಿವೇಕಾನಂದ ಒಬ್ಬ ಶ್ರೇಷ್ಠ ಇಡೀ ಜಗತ್ತಿಗೆ ಸನಾತನ ಹಿಂದೂ ಧರ್ಮದ ವೈಶಿಷ್ಟ್ಯತೆ ಏನೈತೆ ಅಂತೇಳಿ ಇಡೀ ಜಗತ್ತಿಗೆ ಪರಿಚಯ ಮಾಡಿಸಿಕೊಟ್ಟಂಥ ಸನ್ಮಾನ್ಯ ಇದು ಸ್ವಾಮಿ ವಿವೇಕಾನಂದ ಜಯಂತಿ ನಿಮಿತ್ತವಾಗಿ ಜನವರಿ ಹನ್ನೆರಡನೇ ತಾರೀಕಿನ ದಿನ ಬೆಳಗ್ಗೆ ಎಂಟು ಗಂಟೆಗೆ ಮುಂಡರಗಿ ನಗರದ ಕೋಟೆ ಭಾಗದ ಆಂಜನೇಯ ದೇವಸ್ಥಾನದಿಂದ ಅಂಜನಾದ್ರಿ ಬೆಟ್ಟಕ್ಕೆ ನಾವು ಪಾದಯಾತ್ರೆಯನ್ನು ಹೋಗ್ತಾ ಇದ್ದೇವೆ. ಎಲ್ಲ ಹಿಂದೂ ಸಮಾಜದ ಯುವಕರು ಹೆಚ್ಚಿನ ಸಂಖ್ಯೆಯೊಳಗೆ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ತೇನೆ.